Hello friends, welcome to Appu Akash vlogs channel. Friends, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಓಕೆ, ಇವತ್ತು ಏಕಾದಶಿ ಗುರುವಾರ. ನಾನಿವತ್ತು ಪೂಜೆ ಎಲ್ಲ ಮುಗಿಸಿದ್ದೀನಿ. ಹಾಗೆ ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಐದೂವರೆಗೆ ಅಲಾರಮ್ ಇಟ್ಟಿದ್ದೆ. ಎದ್ದು ಅಲಾರಮ್ ಆದಾಗ ಎದ್ದು ಎದ್ದೆ, ಆದರೆ ಮತ್ತೆ ಮಲ್ಕೊಂಬಿಟ್ಟೆ. ಯಾಕಪ್ಪ ಅಂತಂದರೆ ನಾವು ಬೆಳ್ ಗುರುವಾರ ಏಕಾದಶಿಲಿ ಮಂಡ್ಯದಲ್ಲಿರುವಂತಹ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ಮತ್ತು ನನ್ನ ಫ್ರೆಂಡ್ ಹೇಮನು ಹೋಗೋಣ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ನಮ್ಮ ಮನೇಲಿ ನಮ್ಮಮ್ಮ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಬರಕ್ಕೆ ಹೋಗ್ತೀನಿ ಅಂತಂದರು, ಅಪ್ಪ ಎಲ್ಲ ಹೊರಗಡೆ ಹೋಗ್ತೀನಿ ಅಂದರು. ಇನ್ನೇನು ಮನೆ ಹತ್ರ ಇರಬೇಕಲ್ಲ ಅಂದ್ಬಿಟ್ಟು ನಾನು ಬರಲ್ಲ ಅಂತ ಹೇಳಿದೆ. ಅವರು ಅವ್ರ ಮಕ್ಳ ಜೊತೆ ಹೋಗಿದ್ದು ಬ ಬಂದರು. ನಾನು ಬೆಳಗ್ಗೆಯಿಂದ ನನಗೆ ಏನು ವಾರ ಮಾಡೋಕ್ಕೆ, ರಾಯರಿಗೆ ದೀಪ ಹಚ್ಚೋಕ್ಕೆ ನನಗೆ ಮೂಡೇ ಇರಲಿಲ್ಲ. ಇವಾಗ ಸಂಜೆ ಆಯಿತು. ಸಂಜೆ ಆದಮೇಲೆ ಮಾಡ್ತಾಯಿದ್ದೀನಿ. ಆಗಲೇ ಆರೂವರೆ ಆಯಿತು. ಆರೂವರೆಗೆ ಮೇಲೆ ಆರೂವರೆಗೆ ದೀಪ ಹಚ್ಚಾಯಿತು. ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಸಿಂಪಲ್ಲಾಗಿ ಮಾಡಿದೆ. ಓಕೆ, ಇವಾಗ ಅಡುಗೆ ಮಾಡೋಣ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಬೆಳಗ್ಗೆದೇ ಸೊಪ್ಪು ಸಾರು ಐತೆ, ಅಂದರೆ ನಮ್ಮ ಸೈಡು, ನಮ್ಮ ಮಂಡ್ಯ ಸೈಡು ಮೊಸಪ್ಪು ಅಂತ ಅಂತೀವಿ, ಅದನ್ನು ನಾನು ಬಿಸಿ ಮಾಡ್ತಾಯಿದ್ದೀನಿ. ಸೊಪ್ಪು ಸಾರು ಐತೆ ಸ್ವಲ್ಪ, ಹಾಗೆ ಹಾಲು ಕಾಯಿಸಿಟ್ಟಿದ್ದೀನಿ. ಇದು ಎಪ್ಪಾಕೋಕ್ಕೆ ಹಾಲು ಕಾಯಿಸಿಟ್ಟಿದ್ದೀನಿ. ಹಾಗೆ ಬೆಳಗ್ಗೆಗೆ ನಾಳೆಗೆ ದೋಸೆಗೆ ಅಂದ್ಬಿಟ್ಟು ಅಕ್ಕಿ ರುಬ್ಬಿಟ್ಟಿದ್ದೀನಿ ದೋಸೆ ಮಾಡೋಕ್ಕೆ ಬೆಳಗ್ಗೆಗೆ ನಾಷ್ಟಕ್ಕೆ. ಮತ್ತು ಇವಾಗ ದೋ ಇದು ಸೊಪ್ಪು ಸಾರು ಐತಲ್ಲ, ಮೊಸಪ್ಪು, ಅದಕ್ಕೆ ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ, ಹಪ್ಳ ಹಾಕ್ಬಿಟ್ಟು ಮುದ್ದೆ ಮಾಡ್ಕೊಳ್ಳೋಣ ಅಂತ ಸಾಂಬಾರು ಬಿಸಿ ಮಾಡ್ತಾಯಿದ್ದೀನಿ. ಸ್ವಲ್ಪ ರೈಸ್ ಐತೆ ಮಧ್ಯಾಹ್ನದ್ದು, ಅದಕ್ಕೆ ಸ್ವಲ್ಪ ಮುದ್ದೆ ಮಾಡ್ಕೊಂಡು ಮಾಡ್ಕೊಳ್ಳೋಣ ಅಂತ. ನುಗ್ಗೆಕಾಯಿ ನೋಡಿ ಊರಿಂದ ತಂದಿದ್ದು ನುಗ್ಗೆಕಾಯಿ ಮತ್ತು ಹಲಸಿನಹಣ್ಣು, ಅಂದರೆ ಹಲಸಿನ ಬೀಜ, ಅದು ಅದನ್ನು ನಾವು ಸಾಂಬಾರ್ಗೆ ಹಾಕ್ತೀವಿ. ಯಾವ ಥರ ಅಂತ ಸಾಂಬಾರು ಮಾಡುವಾಗ ಹೇಳ್ತೀನಿ. ಇದು ಬಂದ್ಬಿಟ್ಟು ಟೊಮೊಟೊ ಗೊಜ್ಜು ಮಾಡೋಕ್ಕೆ ಈರುಳ್ಳಿ ಮತ್ತು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಇಟ್ಟಿದ್ದೀನಿ. ಇವತ್ತಂತೂ ತುಂಬ ಸಿಂಪಲ್ಲಾಗಿ ಮಾಡಿದೆ. ಯಾಕೋ ನನಗೆ ಪೂಜೆ ಮಾಡೋಕ್ಕೆ ಮನಸ್ಸೇ ಇರಲಿಲ್ಲ. ಮನೆ ಕ್ಲೀನ್ ಮಾಡಿ ಪೂಜೆ ಮಾಡೋಕ್ಕೆಲ್ಲ ಮನಸ್ಸೇ ಇರಲಿಲ್ಲ. ತುಂಬ ತುಂಬ ಸಿಂಪಲ್ಲಾಗಿ ಮಾಡಿದೆ. ಕೊಟ್ಟಿಗೆಗೆ ಹೋಗ್ತಾ ಇದ್ದೀನಿ ನೋಡಿ. ಈ ಕತ್ಲೆಗೂ ಈ ಲೈಟ್ಗೂ ಆಡುಗಳು ಆಡಿನ ಕಣ್ಣೆಲ್ಲ ಒಳ್ಳೆ ಯಾವ ಥರ ಕಾಣಿಸುತ್ತೆ. ಈಗ ಲೈಟ್ ಆನ್ ಮಾಡಿದ್ದೀನಿ. ಇಲ್ಲೊಂದು ಮರಿ ಐತೆ, ಅದು ಹಾಗೆ ಆಚೆಗಡೆನೇ ಕಟ್ಟಾಕ್ಬಿಟ್ಟವ್ರೆ. ಅದನ್ನು ಅದನ್ನು ಬಿಚ್ಕೊಂಡ್ಬಂದು ಒಳಗಡೆ ಕಟ್ಟಾಕ್ತೀನಿ ನೋಡಿ. ಇಷ್ಟು ಕತ್ತಲೆ ಆಗೈತೆ. ಬಾಗಿಲು ಇದು ಹಾಕಿರಲಿಲ್ಲ, ಅದಕ್ಕೋಸ್ಕರ ಆಡು ಮರಿ ಎಲ್ಲ ಬಡ್ಕೋತಾ ಇದ್ದೋ. ಅದಕ್ಕೋಸ್ಕರ ಇದನ್ನು ಹಿಡ್ಕೊಂಬಂದು ಒಳಗಡೆ ಬಿಚ್ಚಿ ಬಿಟ್ಟು ಬಿಚ್ಚಿಬಿಟ್ಬಿಟ್ರೆ ಎಲ್ಲ ಸೈಲೆಂಟಾಗಿರ್ತಾರೆ. Okay friends, ಹಸು ಇತ್ತು, ಹಸು ಮಾರಿಬಿಟ್ಟು ಹಾಗಾಗಿ ಆಡೆಲ್ಲನೂ ಇಲ್ಲಿ ಈ ಮಧ್ಯ ಕೊಟ್ಟರೆ ಮಧ್ಯ ಕೊಟ್ಟಿಗೆಲೆ ಕಟ್ಟಾಕಿದ್ದೀವಿ. ಆ ಕಡೆ ರೂಮಲ್ಲೂ ಕಟ್ಟಾಕುವ ಒಂದೆರಡು ಆಡನ್ನು. ಹಸು ಇದ್ದರೆ ಆ ಆಡಿಗೆ ಜಾಗ ಸಾಕಾಗಲ್ಲ, ಅದಕ್ಕೋಸ್ಕರ ಇವಾಗ ಜಾಗ ಸಾಕಾಗುತ್ತೆ. ಹಸು ಇಲ್ವಲ್ಲ, ಈಗ ಜಾಗ ಸಾಕಾಗುತ್ತೆ, ಅದಕ್ಕೋಸ್ಕರ ಇಲ್ಲೇ ಕಟ್ಟಾಕಿದ್ದೀವಿ ಎಲ್ಲ ಆಡನ್ನೂ. ಇಲ್ಲೂ ಬಂದುಬಿಟ್ಟು ಇಲ್ಲೆಲ್ಲ ಮೇವು ಹಾಕೋತೀವಿ. ನೋಡಿ, ನೋಡ್ಬೋದು, ಸೊಪ್ಪು ಮತ್ತು ಹುಲ್ಲು ಐತೆ. ಇಲ್ಲಿ ಕಿಟಕಿ ಬಾಗಿಲೇ ಹಾಕಿರಲಿಲ್ಲ, ಹಾಗಾಗಿ ಬಂದೆ ಕಿಟಕಿ ಬಾಗಿಲು ಹಾಕೋಣ, ಸೊಳ್ಳೆ ನೋಡಿ ಎಷ್ಟೊಂದು ಬರುತ್ತೆ ಅಂದ್ಬಿಟ್ಟು. ಈ ಆಡುಗಳು ನಾನು ವೀಡಿಯೋ ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ರೆ ನನಗೇನಾದ್ರು ಕೊಡ್ತಾರೇನೋ ಅಂದ್ಬಿಟ್ಟು ನನ್ನ ಹತ್ತತ್ರನೇ ಬರ್ತಾ ಇದ್ದಾವೆ. ಓಕೆ ಫ್ರೆಂಡ್ಸ್, ಇವತ್ತು ಗುರುವಾರ. ಅಮ್ಮ ಇವತ್ತು ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಬರಕ್ಕೆ ಹೋಗಿದ್ದರು. ಅವ್ರಿಗೆ ಮಧ್ಯಾಹ್ನ ಮೂರುವರೆಯಲ್ಲಿ ಆಪ್ರೇಷನ್ ಆಯ್ತಂತೆ ಮಂಡ್ಯದಲ್ಲಿ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಆಪ್ರೇಷನ್ ಆಗೈತೆ. ಬೆಳಗ್ಗೆಗೆ ಬರ್ತಾರೆ. ಬೆಳಗ್ಗೆಗೆ ಬಂದಾಗ ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಇವತ್ತು ಶುಕ್ರವಾರ, ಟೈಮ್ ಆಗಲೇ ಹನ್ನೊಂದೂವರೆ ಆಗೈತೆ. ಹತ್ತುವರೆಗೆ ಬಂದರು ಅಮ್ಮ. ಆಕಾಶು ಹೋಗಿ ಕರ್ಕೊಂಬಂದ. ಬಂದರು. ದೋಸೆ ಇತ್ತಲ್ಲ, ದೋಸೆ ಹಾಕ್ಕೊಟ್ಬಿಟ್ಟು ಹಾಗೆ ಕುಡಿಯೋಕ್ಕೆ ಕಾಫಿ ಕೊಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಅಮ್ಮ ಗುರುವಾರ ಗುರುವಾರ ಬಂದು ಅಮ್ಮ ಆಪ್ರೇಷನ್ ಮಾಡಿಸ್ಕೊಂಡಿರೋದು ತುಂಬ ಖುಷಿ ಆಯಿತು, ಯಾಕೆಂದರೆ ರಾಯರ ವಾರ. Okay friends, thank you, thanks for watching.